ಅಮ್ಮ, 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 ಓ ಇಲ್ಲಿದ್ಯಾ?
ಕಾಫಿ ಮಾಡ್ಕೊಂಡ್ ಬರ್ತೀನಿ ರೇ.
ಅಯ್ಯೋ ಬೇಡ ಅಮ್ಮ, ಜಸ್ಟ್ ಕುಡ್ಕೊ ಬಂದೆ. ಹಲೋ, ಹಾಂ ಹೇಳಿ ಅತ್ತೆ. ಇಲ್ಲ, ನಮ್ಮಮ್ಮ ಮನೆಗೆ ಬಂದಿದ್ದೆ, ಬರ್ತೀನಿ ಒಂದು ಅರ್ಧ ಗಂಟೆನಲ್ಲಿ. ಓಕೆ ಅತ್ತೆ.
ಬರೋವಾಗ ಹೇಳ್ಬಿಟ್ಟು ಬರ್ಲಿಲ್ವಾ?
ಅಯ್ಯೋ ಅಮ್ಮ, ಇಲ್ಲಿಂದ ಇಲ್ಲಿಗೆ ಯಾರಮ್ಮ ಹೇಳ್ತಾರೆ?
ಇಲ್ಲಿಂದ ಇಲ್ಲೇ ಆದ್ರೂ ಹೇಳ್ಬಿಟ್ಟು ಬರ್ಬೇಕು. ಅತ್ತೆ ಇಂಥ ಕಡೆ ಹೋಗ್ತಾ ಇದೀನಿ ಬರ್ತೀನಿ ಅಂತ, ಇಲ್ಲೇ ಅಮ್ಮ ಮನೆಗೆ ಹೋಗ್ತೀನಿ ಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಗಾಬರಿ ಆಗೋದಿಲ್ವಾ?
ಅಮ್ಮ, ಎರಡು ಕಿಲೋಮೀಟರ್ಗೂ ಹೇಳ್ಬೇಕಾ? ಬ್ಯಾಂಕ್ ಕೆಲಸ ಅಂತ ಬಂದೆ, ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಎರಡ್ ಕಿಲೋಮೀಟರ್ಲಿ ಇಪ್ಪತ್ತು ಕಿಲೋಮೀಟರ್ಲಿ ನಿಮ್ಮ ಅತ್ತೆಯವ್ರಿಗೊಂದು ಮಾತು ಹೇಳ್ಬಿಟ್ಟೇ ಬರ್ಬೇಕು.
ಅಮ್ಮ ತಾಯಿ, ನೆಕ್ಸ್ಟ್ ಟೈಮ್ ಇಂದ ಹೇಳ್ಬಿಟ್ಟು ಬರ್ತೀನಿ ಬಿಡು. ಅವ್ರು ಬಿಟ್ರು ನೀನ್ ಬಿಡಲ್ಲ ಅಲ್ಲ.
ಏನೇ ವಿಷಯ ಬಂದಿದ್ದು?
ಸಪ್ರೇಟಾಗಿ ಹೋಗೋಣ ಅಂತ ಅನ್ಕೊಂಡಿದ್ದೀನಮ್ಮ, ಬೇರೆ ಮನೆ ಮಾಡ್ತೀನಿ ನಾನು.
ಯಾಕೆ?
ಅಮ್ಮ, ಅವ್ರದ್ದು ತುಂಬಾ ದೊಡ್ಡ ಫ್ಯಾಮಿಲಿ ಅಮ್ಮ, ಎಲ್ಲೋದ್ರು ಜೊತೆಗೆ ಹೋಗ್ತಾ ಇರ್ಬೇಕಮ್ಮ. ನಾವು ಒಂಥರ ಹಿಂಸೆ ಆದಂಗೆ ಆಗ್ತದೆ, ತುಂಬಾ ಫೋರ್ಸ್ ಮಾಡ್ತಾರೆ ನನಗೆ. ಇವ್ರಿಗೆಲ್ಲರೂ ಎರಡು ದಿನ ಹೋಗೋಣ ರೀ ಅಂತಂದ್ರೆ ಎಲ್ಲರೂ ಕರ್ಕೊಂಡು ಹೋಗೋಣ ಅಂತಾರೆ. Then family ಟ್ರಿಪ್ಪಾ?
ತುಂಬಿದ ಮನೆಗೆ ಕೊಟ್ಟಿರೋದು ನಿನ್ನನ್ನ. ನೀನು ಅವ್ರಗಳ ಜೊತೆ ಅವ್ರು ಹೇಗಿದಾರೋ ಹಾಗೆ ಹೊಂದ್ಕೊಂಡು ಹೋಗ್ಬೇಕು.